ನೋಡ್ರಿ, ಹಿಂಗ್ ಮಳೆ ತಿರ್ಗಾಡ್ಬೇಕು.
ಜಾತ್ರೆ ಮಾಡ್ಬೇಕು.
ಜಾತ್ರೆ ಮಾಡ್ಬೇಕು. ಮಳೆ ತಿರ್ಗಾಡ್ಬೇಕು. ಡ್ಯಾನ್ಸ್ ಮಾಡ್ತಾನೆ ಹಾಡಿಗೆ.
ಇಲ್ಲ.
ಮನ್ಯಾಗ ಹೊಟ್ಟೆ ಕುಂದ್ರಬ್ಯಾಡ್ರಿ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಕಿಶದಾಗ 1 ರೂಪಾಯಿ ಇಲ್ಲ, ಆದ್ರೂ ಎಂಜಾಯ್ ಮಾಡಕ್ ಬಂದ ಜಾತ್ರೆ ನಾವು. ತಿಂಡಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಣ್ಣ, ಜಾತ್ರೆ ಹೇಗಿರ್ತದೆ ಹೇಳ್ರಿ ನಿಮ್ಗೆ. ಜಾತ್ರೆ.
ಇವ್ನ ಯಾವನ ಸೆಡೆ ನನ್ ಮಗ.
ನಿಮ್ಮಾಗ ನಾ ಮನ್ಯಾಗ ಮಕ್ಕೊಂದಿಲ್ಲ, ಜಾತ್ರೆಗೆ ಬಂದಿನಿ ಅಂತ ಮಳ್ಯಾಗ ನಿಮ್ಮಾಗ ಮನ್ಯಾಗ ಮಕ್ಕೊಂದಿಲ್ಲ, ಮಕ್ಳಕ್ ಹೋಗ್ಬೇಡ್ರಿ.
शाबाश बेटा, बहुत बढ़िया मुन्ना।
बहुत तेज हो रहा है, बहुत तेज हो रहा।
ನಿಮ್ಮ ಮಾವನ್ ದಾರಿನ ಬಿಟ್ಟು ಏನ್ ಮಾಡ್ರ?
ये सब क्या देखना पड़ रहा है? अच्छा है मैं अंधा हूँ।
ಅಣ್ಣ, ತ್ರಿಮೂರ್ತಿ ಅಣ್ಣ, ನಾವು ಜಾತ್ರೆ ಬಂದ್ರಿ ನೋಡ ಜಾತ್ರೆಗೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಸೋಮ ಸಿಕ್ ಸಿಕ್ ಅಂಗಡಿ ತಿರುಗಾಡ್ತೇವ. ನಮ್ಮಲ್ಲಿ 1 ರೂಪಾಯಿ ಇಲ್ಲ, ಆದ್ರೂ ಸಿಕ್ ಸಿಕ್ ಅಂಗಡಿ ತಿರುಗಾಡ್ತೇವೆ ನಾವು ನೋಡ.
इतने तेजस्वी लोग हैं हमारे पास।
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ನನ್ನ ಅನಿಸಿಕೆ ಏನಂದ್ರ, ಹೊಟ್ಟೆ ರಂಡಿ ಮನ್ ಜೋಡಿ ಬಿಟ್ಟು ಸದ್ದ ಎಲ್ಲಾರು ಕರ್ಕೊಂಡ್ ಮನಿಗೆ ಹೋಗೋಣ.
ಒಂದ್ ಕೆಲ್ಸ ಮಾಡು, ಈ ಏಣಿ ಐತಲ್ವಾ ನಿಮ್ ಮನೆಗೆ? ಅರ್ಜೆಂಟ್ ತಗೊಂಡೋಗಿ ಏಣಿ ಹಾಕೊಂಡ್ ಆನೆಗ್ ತಿಗಾಕಿ ಐತಿರು, ಬತ್ತಾ ಇರ್ತಿ, ಬಂದ್ಬಿಡ್ತೀರ.
ಎಲ್ಲ ತಿರುಗಾಡ್ತೇವೆ, ಒಂದ್ ವರ್ಷ ತಗೊಂಡಾಗಲ್ಲ. ಮನಿ ಪ್ರಾಬ್ಲಮ್.
ನಿನ್ನ ಪರ ಏನಪ್ಪ ನಿಂದ ಹೇಳೋದು?
ಏನಿಲ್ರಿ, ಇಲ್ಲಿ ಹಿಮಾಲ್ ಸಿಗಲ್ಗ್ಯಾವ, ಹಿಮಾಲ್ ಹುಡ್ಕ್ಯಾಡಕತ್ತಿಲ್ಲ.
विमल बोलो जुबा केसरी।
ತಮ್ಗಳ ಹುಲಿಗಳ ಜಾತ್ರೆ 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 ಹೆಂಗ ಅನ್ಸುತ್ತೆ ನಿಮ್ಗೆ? ಹೇಳ್ರಿ ಒಂದ್ ಸ್ವಲ್ಪ ಅನಿಸಿಕೆ ಹೇಳ್ರಿ ನಿಮ್ಗೆ.
ಜಾತ್ರೆ ಬರೋದು ಇಷ್ಟ ಇಲ್ರಿ.
ಏನಂದೆ? ಇನ್ನೊಂದ್ಸಲ ಹೇಳು.
ಜಾತ್ರೆ ಬರೋದು ಇಷ್ಟ ಇಲ್ರಿ.
ನಮ್ಮ ಮಣ್ಣು ಜಾತ್ರೆ ಹೆಂಗದ? ತಿಂಡಿಲ್ಲ ಪೂರ ಸಾಂಬಾರ್ ಕಿಸರ 1 ರೂಪಾಯಿ ಇಲ್ಲ.
ಜಾತ್ರೆ ಬಂದಿದೆ.
ಜಾತ್ರೆ ಬಂದ್.
ಯಾರು ಇವ್ರೆಲ್ಲ?
ಅಣ್ಣ, AK-47 picture ಅಲ್ಲಿ ಮಾಡಿದಾರಲ್ಲ ಉಗ್ರಗಾಮಿಗಳು, ಅವರೇ ಇವರು.
ಜೈ RCB! ಬರ ಬರ. ಮತ್ತಪ್ಪ, ಮುಂದಿನ ವ್ಯವಸ್ಥೆ ಏನ್ ಮಾಮಿ?
ಮುಂದಿನ ವ್ಯವಸ್ಥೆ ಏನಿಲ್ಲ, ಮನಿದಾರಿ ಹಿಡಿಯೋದ.
ಏನಂದೆ? ಇನ್ನೊಂದ್ಸಲ ಹೇಳು.
ಮುಂದಿನ ವ್ಯವಸ್ಥೆ ಏನಿಲ್ಲ, ಮನಿದಾರಿ ಹಿಡಿಯೋದ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.